ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ತೊಗರಿಬೇಳೆ ಒಬ್ಬಟ್ಟು ಅಥವಾ ಹೋಳಿಗೆ. ಬೇಕಾಗಿರುವ ಸಾಮಗ್ರಿಗಳು: ಮೈದಾ ಹಿಟ್ಟು, ತೊಗರಿಬೇಳೆ, ಬೆಲ್ಲ, ಚಿರೋಟಿ ರವೆ, ಸೋಂಪು ಕಾಳು, ತೆಂಗಿನಕಾಯಿ ತುರಿ, ಏಲಕ್ಕಿ, ಅರಿಶಿನ ಪುಡಿ, ಉಪ್ಪು ಮತ್ತು ಎಣ್ಣೆ. ಈಗ ನಾನು ಹೂರಣ ರೆಡಿ ಮಾಡೋದಕ್ಕೋಸ್ಕರ ಒಂದು ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರ್ಗೆ ನಾನು ನೋಡಿ ಚೆನ್ನಾಗಿ ವಾಶ್ ಮಾಡಿ ಇಟ್ಟಂಥ ತೊಗರಿಬೇಳೆ ಹಾಕ್ತಿದ್ದೀನಿ. ಇದು ನಾನು ಊರು ಬೇಳೆ, ಇದು ಅಂಗಡಿ ಬೇಳೆ ಅಲ್ಲ, ಹಂಗಾಗಿ ಇದನ್ನು ನಾನು ಇವತ್ತು ಕುಕ್ಕರಲ್ಲೇ ಬೇಯಿಸ್ಕೊತೀನಿ. ಈಗ ನಾನು ಒಬ್ಬಟ್ಟಿಗೆ ಬೇಕಾಗಿರುವಂಥ ಸ್ವೀಟು ಅಥವಾ ಹೂರಣ ಅಂತಲೇ ಹೇಳ್ಬೋದು. ಇದನ್ನು ರೆಡಿ ಮಾಡೋಕ್ಕೋಸ್ಕರ ಒಂದು ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರ್ಗೆ ನಾನು ಮನೆ ಬೇಳೆ ಹಾಕ್ತಾಯಿದ್ದೀನಿ, ಅಂಗಡಿ ಬೇಳೆ ಹಾಕ್ತಾಯಿಲ್ಲ. ಅದಕ್ಕೋಸ್ಕರ ಕುಕ್ಕರಲ್ಲೇ ಒಂದು ವಿಸಿಲ್ ಹೊಡ್ಸಿದ್ರೆ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ತೊಳೆದು ವಾಶ್ ಮಾಡಿದ್ದೀನಿ. ಇದು ಯಾವುದೇ ರೀತಿ ಪಾಲಿಷ್ ಆಗಿಲ್ಲ ಬೇಳೆ, ಹಂಗೆ ವಿತೌಟ್ ಪಾಲಿಷ್. ಹಂಗಾಗಿ ಮನೆ ಬೇಳೆ ತುಂಬ ಚೆನ್ನಾಗಿರುತ್ತೆ ಒಬ್ಬಟ್ಟಿಗೆ, ರುಚಿಯಾಗಿರುತ್ತೆ. ನೋಡುವ, ಒಂದು ಅರ್ಧ ಕೆ ಜಿ ಬೇಳೆನ ಹಾಕಿದ್ದೀನಿ. ಇದಕ್ಕೆ ನೀರು ಹಾಕೋಣ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ಯಾಕಂದರೆ ಸಾಂಬಾರ್ಗೆಲ್ಲ ಬೇಕಾಗುತ್ತಲ್ಲ. ಹಂಗಾಗಿ ನೀರೇನು ಇಷ್ಟೇ ಅಳತೆ ಮೇಲೆ ಏನು ಹಾಕೋಂಗಿಲ್ಲ. ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನು ಒಂದೂವರೆ ಚೆಂಬಷ್ಟು ನೀರು ಹಾಕಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ನೀರು ಬೇಕಂದರೆ ಹಾಕೋಬೋದು, ಇಲ್ಲ ಕಮ್ಮಿನೇ ಮಾಡ್ಕೋಬೋದು. ನಾನು ಸಾಂಬಾರು ರೆಡಿ ಮಾಡ್ತೀನಿ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಜಾಸ್ತಿ ಬೇಡ, ಒಂದು ಚಿಟಿಕೆ ಅಷ್ಟು ಹಾಕಿದರೆ ಸಾಕಾಗುತ್ತೆ. ನಾನು ಸ್ವೀಟ್ ಅಲ್ವ ಮಾಡ್ತಿರೋದು, ಹಂಗಾಗಿ ಸ್ವಲ್ಪ ಉಪ್ಪು ಹಾಕೋಣ. ಒಂದು ವಿಶಿಲ್ ಹೊಡೆಸಿ ಏರ್ ಔಟ್ ಮಾಡಿದ್ರೆ ಬೇಳೆ ನೀಟಾಗಿ ಬೇಯುತ್ತೆ. ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡ್ಸೋಣ. ಇದು ಬೇಯೋಷ್ಟದಕ್ಕೆ ನಾವು ಕನಕ ರೆಡಿ ಮಾಡ್ಕೊಳ್ಳೋಣ. ಬೇಳೆಯನ್ನು ಬೇಯೋಕೆ ಇಟ್ಟಾಯಿತು. ಈಗ ನಾನು ಕನಕಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಕನಕ ರೆಡಿ ಮಾಡೋಕ್ಕೋಸ್ಕರ ಈ ಥರ ಒಂದು ಪಾತ್ರೆ ತಗೊಳ್ಳೋಣ. ಆ ಪಾತ್ರೆಗೆ ಒಂದು ಬೌಲಷ್ಟು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ನೀವು ಮೀಡಿಯಮ್ ರವೆನಾದರೂ ಹಾಕೋಬೋದು. ನಾನು ಚಿರೋಟಿ ರವೆ ಇತ್ತು, ಹಂಗಾಗಿ ಚಿರೋಟಿ ರವೆ ಹಾಕ್ತೀನಿ. ಇಲ್ಲ ಕೆಲವ್ರು ಹಾಕ್ದಲೇ ಮಾಡ್ತಾರೆ, ಆ ಥರ ಮಾಡಿದರೂ ಚೆನ್ನಾಗೇ ಇರುತ್ತೆ. ನಾನು ಇವತ್ತು ಚಿರೋಟಿ ರವೆ ಹಾಕೇ ಮಾಡ್ತಾಯಿದ್ದೀನಿ. ನೋಡಿ, ಚಿರೋಟಿ ರವೆ ಸ್ವಲ್ಪ ನೆನ್ಕೊಂಡ್ಲಿ, ಈ ಥರ ಸ್ವಲ್ಪ ಒಂದು ಎರಡು ನಿಮಿಷ ಚಿರೋಟಿ ರವೆ ಚೆನ್ನಾಗಿ ನೀರಲ್ಲಿ ನೆನ್ಕೊಂಡ್ಲಿ. ಆಗ ನೆನೆ ರವೆ ನೆಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ಮೂತಾಗಿ. ನೋಡಿ ಎಷ್ಟು ಬೇಗ ನೆನೆ ನೋಡಿ, ಎರಡು ನಿಮಿಷ ಚೆನ್ನಾಗಿ ನೆಂದಿದೆ. ಏನಕ್ಕೆ ಚಿರೋಟಿ ರವೆ ಹಾಕ್ತಾರೆ ಅಂದರೆ ಒಬ್ಬಟ್ಟು ತುಂಬ ಸ್ಮೂತಾಗಿ ಬರುತ್ತೆ, ಹಂಗಾಗಿ ಚಿರೋಟಿ ರವೆನೇ ಯೂಸ್ ಮಾಡ್ತಾರೆ ಒಬ್ಬಟ್ಟಿಗೆ. ಈಗ ಇದಕ್ಕೆ ನಾನು ತಗೊಂಡಂತಹ ಅರ್ಧ ಕೆ ಜಿ ಮೈದಾ ತಗೊಂಡಿದ್ದೀನಿ, ಜಾಸ್ತಿ ತಗೊಂಡಿಲ್ಲ, ಅರ್ಧ ಕೆ ಜಿ ಅಷ್ಟೇ. ತೊಗರಿಬೇಳೆ ಅರ್ಧ ಕೆ ಜಿ ಮೈದಾ, ಅರ್ಧ ಕೆ ಜಿ ಬೆಲ್ಲ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ ಇವತ್ತು ನಾನು. ಯಾವುದು ಜಾಸ್ತಿ ಯಾವುದು ಕಮ್ಮಿ ಏನು ಮಾಡಿಲ್ಲ, ಮೂರು ಸಮ ಪ್ರಮಾಣದಲ್ಲಿ ತಗೊಂಡು ಒಂದು ಕಾಲು ಕೆ ಜಿ ಅಷ್ಟು ಆಗುವಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಮತ್ತು ರವೆ ಕಾಲು ಕೆ ಜಿ, ಮೈದಾ ಅರ್ಧ ಕೆ ಜಿ, ತೊಗರಿಬೇಳೆ ಅರ್ಧ ಕೆ ಜಿ, ಬೆಲ್ಲ ಅರ್ಧ ಕೆ ಜಿ, ಇಷ್ಟು ಸಮ ಪ್ರಮಾಣದಲ್ಲಿದೆ. ಕಾಲು ಕೆ ಜಿ ಮಾತ್ರ ಚಿರೋಟಿ ರವೆ ಇದೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಒಂದು ಚಿಟಿಕೆ ಅಷ್ಟು ಕಲ್ಲರ್ಗೋಸ್ಕರ, ಒಬ್ಬಟ್ಟು ಕಲ್ಲರ್ ಇರಬೇಕಲ್ವ, ಹಾಗಾಗಿ ಅರಿಶಿನ ಪುಡಿ ಹಾಕೋಣ.
ಮತ್ತು ರುಚಿಗೆ ಸ್ವಲ್ಪ ಉಪ್ಪು, ಜಾಸ್ತಿ ಹಾಕೋದು ಬೇಡ, ಒಂದು ಚಿಟಿಕೆ ಅಷ್ಟು ಟೇಸ್ಟಾಗಿರುತ್ತೆ. ಕಣ್ಕಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಬೇಳೆಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇಲ್ಲ ಎಷ್ಟೇ ಸ್ವೀಟ್ ಹಾಕಿದ್ರು ಸಪ್ಪೆ ಸಪ್ಪೆ ಅನ್ನಿಸುತ್ತೆ. ಹಂಗಾಗಿ ಹಿಟ್ಟು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕಲಸೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದೇ ಸರಿ ನೀರು ಜಾಸ್ತಿ ಹಾಕ್ಕೋಬೇಡಿ, ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಕಲಿಸ್ತಾ ಕಲಿಸ್ತಾ ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಒಂದೇ ಸರಿ ನೀರು ಹಾಕ್ಬಿಟ್ರೆ ಜಾಸ್ತಿ ತೆಳ್ಳಗಾಗ್ಬಿಡುತ್ತೆ. ಹಂಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ನಾನು ಕಲಿಸ್ತಾ ಇದ್ದೀನಲ್ವ, ಈ ಥರ ಚೆನ್ನಾಗಿ ಕೈಯಲ್ಲಿ ಮಿದಿಬೇಕು ಹಿಟ್ಟು, ಆಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಬೇಕನ್ಸುತ್ತೆ, ನೀರು ಹಾಕ್ಕೊಳ್ಳೋಣ. ನೀರು ನೋಡ್ಕೊಂಡು ಹಾಕ್ಕೊಳ್ತಾ ಇರ್ರಿ, ಪರವಾಗಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ನೀವು ಕನಕ ರೆಡಿ ಮಾಡ್ಕೋಬೋದು. ಒಂದೇ ಸರಿ ಜಾಸ್ತಿ ಏನು ಹಾಕೋದು ಬೇಕಾಗಿಲ್ಲ. ನೋಡಿ, ನಾನು ಕರೆಕ್ಟಾಗಿ ಇವಾಗ ಹಾಕ್ತಾಯಿದ್ದೀನಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ. ಇದೇ ಥರ ನೀವು ಕನಕ ರೆಡಿ ಮಾಡ್ಕೊಳ್ಳಿ, ಆಗ ಒಬ್ಬಟ್ಟು ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ. ಹಿಟ್ಟು ನೀರಾಗಿ ಕಲಸಿದ್ದೀನಿ ನೋಡಿ, ಈ ಅದಕ್ಕೆ ರೆಡಿಯಾಗಿದೆ. ಕನಕ ಅಥವಾ ಮೈದಾ ಹಿಟ್ಟು ಯಾವುದಾದ್ರೂ ಅನ್ಬೋದು. ಇದಕ್ಕೆ ನಾನೀಗ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಐವತ್ತೈದರ ನೂರು ಗ್ರಾಮ್ ಒಳಗೆ ನಿಮ್ಗೆ ಎಷ್ಟು ಬೇಕಾದ್ರೆ ಎಣ್ಣೆ ಹಾಕ್ಕೋಬೋದು. ನಾನಿಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ನೋಡಿ, ಎಣ್ಣೆ ಹಾಕಿ ನಾನು ಹಿಟ್ಟು ಚೆನ್ನಾಗಿ ಕಲಿಸ್ತಾಯಿದ್ದೀನಿ, ಇಲ್ಲ ನಾದ್ತಾಯಿದ್ದೀನಿ. ಇದು ಮೈದಾ ತುಂಬ ಚೆನ್ನಾಗಿ ನೆನ್ಕೋಬೇಕು. ಇದು ನಾಲ್ಕರಿಂದ ಐದು ಅವರು ಮೈದಾ ನೆನ್ಕೋಬೇಕು, ಆಗ ಒಬ್ಬಟ್ಟು ಚೆನ್ನಾಗಿ ಬರ್ತವೆ. ಹಿಂದೆ ಕಲಿಸ್ಬಿಟ್ಟು ಹಿಂದೆ ಒಬ್ಬಟ್ಟು ಮಾಡೋಕ್ಕೋದ್ರೆ ಒಬ್ಬಟ್ಟು ಬರಲ್ಲ, ಅಷ್ಟು ಚೆನ್ನಾಗೂ ಇರೋದಿಲ್ಲ. ಹಾಗಾಗಿ ನಾವು ಹೂರಣ ರೆಡಿ ಮಾಡ್ಕೊಳೋವರೆಗೂ ಇದು ಹಿಟ್ಟು ನೆನ್ಕೊಳ್ಳುತ್ತೆ ಫಸ್ಟೇ ಕಲಸಿಟ್ಟಿದ್ರೆ. ಹಾಗಾಗಿ ನಾನು ಕಲಿಸ್ತಾಯಿದ್ದೀನಿ ನೋಡಿ ಹೂರಣ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿದಿಬೇಕು ಇದನ್ನು, ಆಗಲೇ ಒಬ್ಬಟ್ಟು ಚೆನ್ನಾಗಿ ಬರೋದು. ಯುಗಾದಿ ಹತ್ರ ಬಂತೈತಲ್ಲ, ಯುಗಾದಿ ವಿಶೇಷ ಅಂತಲೇ ಹೇಳ್ಬೋದು ತೊಗರಿಬೇಳೆ ಒಬ್ಬಟ್ಟು. ಹಾಗಾಗಿ ನಾನು ಇವತ್ತು ತೊಗರಿಬೇಳೆ ಒಬ್ಬಟ್ಟು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಚೆನ್ನಾಗಿ ರೆಡಿಯಾಗಿದೆ ಕನಕ. ಇದನ್ನು ನಾನು ಎಷ್ಟು ನೋಡಿ, ಜಾಸ್ತಿ ಗಟ್ಟಿನೂ ಇಲ್ಲ ಮತ್ತು ಜಾಸ್ತಿ ತೆಳುವೂ ಇಲ್ಲ, ಈ ರೀತಿ ಚೆನ್ನಾಗಿ ಕಲಿಸ್ಬೇಕು, ಆಗ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಕ್ಲೋಸ್ ಮಾಡಿ ನೆನೆಯಕ್ಕೆ ಬಿಡೋಣ. ಒಂದು ವಿಶಿಲ್ ಬಿಟ್ಟಿದ್ದೀನಿ ನೋಡಿ, ಏರ್ ಔಟಾಗಿದೆ. ಬೇಳೆ ಬೆಂದಿದೆಯಲ್ವ ನೋಡೋಣ. ಹೂ ಮನೆ ಬೇಳೆ ಅಲ್ವ, ಹಂಗಾಗಿ ಬೇಳೆ ನುಣ್ಣಗಾಗಿರಲ್ಲ. ಅಂಗಡಿ ಬೇಳೆ ಆದರೆ ಪಾತ್ರೆಗೆ ಬೇಯಿಸಿ, ನಾನಿವತ್ತು ಮನೆ ಬೇಳೆ ಆಗಿರೋದ್ರಿಂದ ಕುಕ್ಕರಲ್ಲೇ ಬೇಯಿಸಿದ್ದೀನಿ. ಬೇಳೆನೂ ನುಣ್ಣಗಾಗಿಲ್ಲ. ಇನ್ನೂ ಒಂದು ಐದು ನಿಮಿಷ ಹಾಗೆ ಕ್ಯಾಪ್ ಕ್ಲೋಸ್ ಮಾಡ್ದಲೇ ಬೇಯಿಸೋಣ. ಈಗ ನೋಡಿ ಬೆಂದಿದೆ ನೋಡ್ತಿದ್ದೀನಿ, ಬೇಳೆ ಬೆಂದಿದೆ. ನಾನು ಒಂದು ವಿಶಿಲ್ ಹೊಡೆಸಿ ಏರ್ ಔಟ್ ಮಾಡಿಸಿದ್ದೆ. ಏರ್ ಹೋಗೋವರೆಗೂ ಎದ್ದಿಲ್ಲ, ಏರ್ ಔಟ್ ಆಗಿತ್ತು. ಹಂಗಾಗಿ ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತು. ಹಾಗಾಗಿ ನಾನು ಕ್ಯಾಪ್ ಓಪನ್ ಮಾಡಿದ್ಮೇಲೆ ಒಂದು ಐದು ನಿಮಿಷ ಬೇಯಿಸಿದ್ದೀನಿ. ಬೇಳೆ ಚೆನ್ನಾಗಿ ಬೆಂದಿದೆ. ಈಗ ನಾನು ಅದನ್ನು ಸೋಸ್ಕೊಳ್ತಾ ಇದ್ದೀನಿ ನೋಡಿ. ಹಿಂಗೆ ಸಪ್ರೇಟ್ ಮಾಡ್ಕೊಳ್ಳಿ, ಬೇಳೆ ಮತ್ತು ನೀರನ್ನ ಸಪ್ ಡಿವೈಡ್ ಮಾಡ್ಕೊಳ್ಳಿ, ಸಪ್ರೇಟಾಗಿ ಸಪ್ರೇಟಾಗಿ. ಸ್ವಲ್ಪ ನೀರಿಲ್ಲದೆ ಹಾಗೆ ಡಿವೈಡ್ ಮಾಡ್ಕೊಳ್ಳಿ ಬೇಳೆ ಮತ್ತು ನೀರು. ನೀರು ಬಿಡಬೇಡ್ರಿ, ಬೇಳೆಗೆ ಚೆನ್ನಾಗಿರಲ್ಲ.
ನಾನು ಅದೇ ಥರ ಮಾಡ್ತಾಯಿದ್ದೀನಿ, ನೀವು ಇದೇ ಥರ ಮಾಡ್ಕೊಳ್ಳಿ. ಸಪ್ರೇಟ್ ಮಾಡಿರುವಂಥ ಬೇಳೆ ಜೊತೆ ಬೆಲ್ಲ ಸೇರಿಸೋಣ. ನಾನು ಅರ್ಧ ಕೆ ಜಿ ಬೆಲ್ಲ ತಗೊಂಡಿದ್ದೆ. ನೀವು ಸ್ವೀಟ್ ನೋಡಿ ಅದ್ರ ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ, ಬೇಳೆ ಮತ್ತು ಕಾಯಿ ತುರಿ ಇಷ್ಟು ಹಾಕಿ ಚೆನ್ನಾಗಿ ಕುದಿಸೋಣ ಬೇಳೆನೆ. ಆಗ ಹೂರಣ ಎರಡು ದಿನ ಇಟ್ಟರು ಏನು ಹಾಳಾಗೋದಿಲ್ಲ, ಕೆಡೋದಿಲ್ಲ. ಫ್ರಿಜ್ಜಲ್ಲಾದರೂ ಇಡ್ಬೋದು, ಇಲ್ಲ ಹಾಗೇನಾದರೂ ಇಡ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ಥರ ಕುದಿಸಿ ಮಾಡೋದ್ರಿಂದ. ಹಾಗೇನೂ ಮಾಡ್ಬೋದು ಕುದಿಸ್ತಲೇ, ಅದು ಒಂದು ದಿವಸ ಮಾತ್ರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಮಾರನೇ ದಿವಸ ಹೂರಣ ಹಾಳಾಗಿರುತ್ತೆ. ಹಾಗಾಗಿ ಈ ರೀತಿ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಒಂದು ಕುಟಾಣಿ ತಗೊಳ್ಳೋಣ. ಆ ಕಡೆ ಬೇಳೆ ಬೇಯ್ತಾ ಇರುತ್ತೆ, ಬೆಲ್ಲ ಬೇಳೆ ಕಾಯಿ ತುರಿ ಚೆನ್ನಾಗಿ. ಈಗ ಸ್ವಲ್ಪ ನಾವು ಸೋಂಪು ಹಾಕೋಣ. ಇದು ಜೀರ್ಣಶಕ್ತಿಗೆ ಮತ್ತು ಘಮಕ್ಕೆ ಚೆನ್ನಾಗಿರುತ್ತೆ. ಒಂದು ನಾಲ್ಕರಿಂದ ಐದು ಏಲಕ್ಕಿ ಹಾಕಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಏಲಕ್ಕಿ ಮತ್ತು ಸೋಂಪು ಕಾಳು ಪೌಡ್ರು ರೆಡಿಯಾಗಿದೆ. ಈಗ ನಾವು ಇದನ್ನು ಬೇಳೆ ಜೊತೆ ಸೇರಿಸೋಣ. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಈಗ ಕಾಯಿ ಮತ್ತು ಬೆಲ್ಲ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಕರಗಿದೆ. ಈಗ ಇದಕ್ಕೆ ನಾವು ಕುಟ್ಟಿದಂಥ ಪೌಡರ್ ಹಾಕೋಣ. ಪೌಡರ್ ಹಾಕಿ ಮಿಕ್ಸ್ ಮಾಡೋಣ. ಇದು ಸಪ್ರೇಟು ಬೆಲ್ಲ ಕರಗಿಸ್ಬಿಟ್ಟು ಅದ್ರ ಜೊತೆ ಹಾಕೋಬೋದು. ನಾನು ಇವತ್ತು ಕುಟ್ಟಿ ಬೆಲ್ಲ ಬೇಳೆಗೆ ಹಾಕಿದ್ದೀನಿ. ನೀವು ಹಿಂಗೆ ಬೇಡ ಅಂದರೆ ನೀ ಸಪ್ರೇಟ್ ಬಾಣಲಿಗೆ ಬೆಲ್ಲ ಹಾಕ್ಬಿಟ್ಟು ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿ ಪಾಕ ಥರ ಸುಮ್ಮನೆ ಬೆಲ್ಲ ಕರಗೋವರೆಗೂ ಆ ಥರ ಮಾಡಿಕೊಂಡು ಅದಕ್ಕೆ ಬೇಳೆ ಹಾಕೋಬೋದು. ನಾನು ಈಗ ಎಲ್ಲ ಮಿಕ್ಸ್ ಮಾಡಿ ಕುದಿಸ್ತಾ ಇದ್ದೀನಿ. ಹಾಗಾದರೆ ಸ್ವಲ್ಪ ಅಳತೆ ಸಿಗೋಲ್ಲ, ಹಂಗಾಗಿ ಹಿಂಗೆ ಮಾಡಿದ್ರೆ ಕರೆಕ್ಟಾಗಿ ಅಳತೆ ಸಿಗುತ್ತೆ. ಅದಕ್ಕೆ ನಾನು ಇದು ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಕರೆಕ್ಟಾಗಿ ಬೆಲ್ಲ ಕರಗಿ ನೀರು ಖಾಲಿಯಾಗಿದೆ. ಚೆನ್ನಾಗಿ ಕುದೀತೈತೆ, ಕುದಿಬೇಕು, ಆಗಲೇ ಚೆನ್ನಾಗಿರೋದು ಹೂರಣ. ಸ್ವಲ್ಪನೂ ಬೆಲ್ಲದ ನೀರು ಇಲ್ಲದೆ ಹಾಗೆ ನೋಡಿ ಹಿಂಗ್ಕೊಂಡಿದೆ, ಚೆನ್ನಾಗಿ ಕುದ್ದು. ಈಗ ಇದು ನಾವು ಒಂದು ಹತ್ತು ನಿಮಿಷ ಆರಕ್ಕೆ ಬಿಡೋಣ. ಚೆನ್ನಾಗಿ ಆರಬೇಕು ಮಿಕ್ಸಿಗೆ ಹಾಕಬೇಕಾದ್ರೆ. ಹಾಗಾಗಿ ನಾವು ಹತ್ತು ನಿಮಿಷ ಸ್ಟವ್ ಆಫ್ ಮಾಡಿ ಆರಕ್ಕೆ ಬಿಡೋಣ. ಈಗ ನಾನು ಹತ್ತು ನಿಮಿಷ ಆರೋದಕ್ಕೆ ಅಥವಾ ತಣ್ಣಗಾಗೋದಕ್ಕೆ ಬಿಟ್ಟಿದ್ನಲ್ವ, ತಣ್ಣಗಾಗಿದೆ. ನಾನು ಇದನ್ನು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಗ್ರೈಂಡರಲ್ಲಾದರೂ ರುಬ್ಕೋಬೋದು, ಇಲ್ಲ ಕಲ್ಲಲ್ಲಾದರೂ ರುಬ್ಕೋಬೋದು. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಅದರಿಂದ ಮಿಕ್ಸಿ ಜಾರಲ್ಲೇ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡು ಬರೋಣ. ರುಬ್ಬಿರುವಂಥ ಹೂರಣ ನೋಡೋಣ. ನೋಡಿ, ಹೂರಣ ಇಷ್ಟಕ್ಕೆ ನುಣ್ಣಗಾಗಿದೆ, ತುಂಬ ಚೆನ್ನಾಗೇ ನುಣ್ಣಗಾಗಿದೆ, ಸೂಪರಾಗಿದೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇದೇ ರೀತಿ ಎಲ್ಲ ರುಬ್ಕೊಂಡು ಬರೋಣ. ಕನಕ ನೋಡಿ ಚೆನ್ನಾಗಿ ನೆಂದಿದೆ. ಈ ಥರ ಬರಬೇಕು. ಈ ಥರ ಬಂದರೆ ಒಬ್ಬಟ್ಟು ಚೆನ್ನಾಗಿರುತ್ತೆ. ಹೂರ್ಣನೂ ರೆಡಿಯಾಗಿದೆ. ಈಗ ಹೂರ್ಣ ಹೂರ್ಣನೂ ರೆಡಿಯಾಗಿದೆ. ಈಗ ಏನಿದ್ರು ಒಬ್ಬಟ್ಟು ತಟ್ಟಿ ತಿನ್ನೋದಷ್ಟೇ ಬಾಕಿ. ಇವತ್ತು ನಾನು ಒಬ್ಬಟ್ಟು ತಟ್ಟೋದಕ್ಕೆ ಈ ಥರ ಒಂದು ಕವರ್ ತೊಗೊಂಡಿದ್ದೀನಿ ಮತ್ತು ಒಂದು ತಟ್ಟೆ ತೊಗೊಂಡಿದ್ದೀನಿ. ಒಬ್ಬಟ್ಟು ಕವರಾದರೂ ಯೂಸ್ ಮಾಡ್ಬೋದು. ನಾನು ಯಾವುದೇ ಇವತ್ತು ಒಬ್ಬಟ್ಟು ಕವರು ಏನು ಯೂಸ್ ಮಾಡ್ತಿಲ್ಲ. ಬಾಳೆ ಎಲೆ ಯೂಸ್ ಮಾಡ್ಬೋದು, ಅದು ಏನು ಯೂಸ್ ಮಾಡ್ತಿಲ್ಲ. ಇದೇ ಥರ ಈಸಿಯಾಗಿ ಮನೇಲಿ ಏನಿರುತ್ತೋ ಅದರಲ್ಲೇ ಇವತ್ತು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಇದಕ್ಕೆ ನೋಡಿ, ಸೊ ಎಣ್ಣೆ ಕವರ್ ಮೇಲೆ ಎಲ್ಲ ಕಡೆ ಎಣ್ಣೆ ಚೆನ್ನಾಗಿ ಹಚ್ಚಿ ಹಚ್ಚಬೇಕು ಈ ಥರ.
ಎಲ್ಲ ಕಡೆ ಎಣ್ಣೆ ಹಚ್ಚಿದ್ದಾದಮೇಲೆ ಸ್ವಲ್ಪ ಕನಕ ತಗೊಳ್ಳೋಣ. ಈ ಥರ ಇಷ್ಟು ಕನಕ ತಗೊಂಡು ಒಂದು ಚಪಾತಿಗಿಂತ ಇನ್ನೂ ಸ್ವಲ್ಪ ಕಮ್ಮಿನೇ ಅಷ್ಟು ಕನಕ ತಗೊಂಡಿದ್ದೀನಿ ನೋಡಿ. ಈ ಥರ ಕನಕ ತಗೊಂಡು ರೌಂಡ್ ಮಾಡೋಣ. ಇದೇ ಥರ ರೌಂಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ರೌಂಡ್ ಬಂದಿದೆ. ಈಗ ಇದನ್ನು ಸ್ವಲ್ಪ ಹರವಾಗೆ ತಟ್ಕೊಳ್ಳೋಣ, ಜಾಸ್ತಿ ಹರವ ಬೇಡ, ಸ್ವಲ್ಪ ಹರವಾಗಿ ತಟ್ಕೊಂಡು ನಾವು ಮಾಡಿದಂಥ ಹೂರ್ಣನ ಈ ಗಿಡನ ಇದ್ರ ಮೇಲೆ ಚೆನ್ನಾಗಿರುತ್ತೆ ನೋಡಿ. ಇಷ್ಟಾದರೆ ಸಾಕಾಗುತ್ತೆ ನಿಮಗೆ. ಇದಕ್ಕೀಗ ನಾನು ಹೂರ್ಣ ಇಡ್ತೀನಿ. ಹೂರ್ಣನೂ ಅಷ್ಟೇ ಇದೇ ಥರ ಬಾಲ್ ಥರ ಮಾಡ್ಕೊಳ್ಳೋಣ, ಚಿಕ್ಕದು ಬಾಲ್ ಥರ ರೌಂಡಾಗಿ ಮಾಡಿಕೊಂಡು ಈಗ ಕನಕದ ಮೇಲೆ ಹೂರ್ಣ ಇಟ್ಟು ಎಲ್ಲ ಕಡೆ ಕ್ಲೋಸ್ ಮಾಡ್ಕೊಂಡು ಬರೋಣ. ನೋಡಿ ಎಲ್ಲ ಎಷ್ಟು ನೀಟಾಗಿ ಕ್ಲೋಸ್ ಮಾಡಬೇಕು, ಎಲ್ಲೂ ಹೂರ್ಣ ಕಾಣಬಾರ್ದು ನಿಮಗೆ. ಕ್ಲೋಸ್ ಮಾಡಿ ಈ ಥರ ರೌಂಡ್ ಮಾಡೋಣ ಮತ್ತೆ. ನೋಡಿ ಎಲ್ಲಿ ಸ್ವಲ್ಪನೂ ಹೂರ್ಣ ಕಂಡಿಲ್ಲ. ಈ ಥರ ರೌಂಡ್ ಮಾಡಿಕೊಂಡು ಮತ್ತೆ ತಟ್ಟೋಣ ಒಬ್ಬಟ್ಟು. ಕವರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನ ಈ ಥರ ಇಟ್ಟು ಮತ್ತು ಈ ಕವರ್ ಇದೆಯಲ್ಲ, ಈ ಕವರ್ಗೆ ಸ್ವಲ್ಪ ಕೆಳಗಡೆ ತಳಭಾಗಕ್ಕೆ ಎಣ್ಣೆ ಹಚ್ಚೋಣ. ಆಗ ಕ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಹರ್ವನೂ ಬರುತ್ತೆ. ನೋಡಿ ಈಗ ಎಷ್ಟು ನೀಟಾಗಿ ಎಷ್ಟು ಈಸಿಯಾಗಿ ಆಗುತ್ತೆ ಅಂದರೆ ಅಷ್ಟು ಈಸಿಯಾಗಿ ಆಗುತ್ತೆ. ನಾವು ಕವರ್ ಈ ಥರ ಆ ಕಡೆಯಿಂದ ಈ ಕಡೆ ಟರ್ನ್ ಮಾಡ್ಕೊಳ್ಳೋಣ. ನೋಡಿ ಏನು ಜಾಸ್ತಿ ಅವಶ್ಯ ಕಷ್ಟನೇ ಅನಿಸಲ್ಲ, ತಟ್ಟಬೇಕಪ್ಪ ಅಂತ ಏನಿಲ್ಲ. ಈ ಥರ ಮಾಡ್ತಾಯಿದ್ರೆ ಒಬ್ಬಟ್ಟು ಎಷ್ಟು ಹರ್ವ ಬೇಕಾದರೆ ಬರುತ್ತೆ. ಇದೇ ಥರ ಎಲ್ಲ ರೀತಿ ಒಬ್ಬಟ್ಟು ರೆಡಿ ಮಾಡ್ಕೊಂಡು ಎಲ್ಲ ಒಬ್ಬಟ್ಟು ರೆಡಿ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಹರ್ವ ಬಂದಿದೆ ಅಂದರೆ ಚಪಾತಿ ಎಷ್ಟು ಹರ್ವ ಬಂದಿದೆ, ಎಷ್ಟು ಸೂಪರಾಗಿ ಬಂದಿದೆ. ಇದನ್ನೀಗ ಬೇಯಿಸೋಣ ತವ ಇಟ್ಟು. ಒಬ್ಬಟ್ಟು ಸುಡೋದಕ್ಕೆ ಅಥವಾ ಬೇಯಿಸೋದಕ್ಕೆ ಒಂದು ತವ ಇಟ್ಟಿದ್ದೀನಿ. ತವ ಬಿಸಿಯಾಗಿದೆ, ಎಣ್ಣೆ ಹಾಕ್ಕೊಳ್ಳೋಣ. ತವಕ್ಕೆ ಎಣ್ಣೆ ಹಚ್ಚೋಣ. ನಾನಿವತ್ತು ನೋಡಿ ಈ ಥರ ತೆಂಗಿನ ಗುಂಜಲ್ಲಿ ಎಣ್ಣೆ ಹಚ್ತಾ ಇದ್ದೀನಿ. ಯಾವುದೇ ಪ್ಲಾಸ್ಟಿಕ್ದಾಗಲಿ ಸ್ಪೂನಾಗಲಿ ಏನು ಬಳಕೆ ಮಾಡ್ತಾಯಿಲ್ಲ ನಾನು. ನೀವು ಇದೇ ಥರ ಟ್ರೈ ಮಾಡ್ಕೊಳ್ಳಿ. ಮನೇಲಿ ತೆಂಗಿನಕಾಯಿ ಇರುತ್ತಲ್ವ, ಅದನ್ನು ತಗೊಂಡು ತೆಂಗಿನ ಗುಂಜು ಸಮ ಮಟ್ಟಕ್ಕೆ ಕಟ್ ಮಾಡಿ ಒಂದು ಈ ಥರ ರಬ್ಬರ್ ಬೆಂಡ್ ಹಾಕಿದರೆ, ಅಮೌಂಟ್ಗೆ ಹಾಕ್ತೀವಲ್ಲ ಆ ಥರ ರಬ್ಬರ್ ಹಾಕಿದರೆ ಈ ಥರ ಸಿಂಪಲಾಗೆ ರೆಡಿಯಾಗುತ್ತೆ. ಯಾವುದೇ ಪ್ಲಾಸ್ಟಿಕ್ಕು ಮತ್ತು ಏನಿಲ್ಲ, ಮತ್ತು ಖರ್ಚು ಏನಿರಲ್ಲ. ಹಿಂದಿನ ಕಾಲದಾಗೆಲ್ಲ ಇದೇ ರೀತಿ ತೆಂಗಿನ ಗುಂಜಲ್ಲೇ ಎಣ್ಣೆ ಹಚ್ಚುತ್ತಿದ್ದು, ನಾನು ಅದನ್ನೇ ಉಪಯೋಗಿಸ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆನೂ ಬಿಸಿಯಾಗಿದೆ ನೋಡಿ. ನಾನು ತಟ್ಟಂಥ ಒಬ್ಬಟ್ಟ ಹಂಚಿನ ಮೇಲೆ ಹಾಕಿ ಬೇಯಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದು ಚಪಾತಿ ಹರುವ ಅಷ್ಟೇ ಒಬ್ಬಟ್ಟು ಬಂದಿದೆ. ಕಮ್ಮಿ ಉರಿಯಲ್ಲೇ ಲೋ ಫ್ಲೇಮಲ್ಲೇ ಬೇಯಿಸಿ, ಜಾಸ್ತಿ ಉರಿ ಕೊಡಬೇಡಿ. ಉರಿ ಕೊಟ್ಟರೆ ತಳ ಸೀದೋಗ್ಬಿಡುತ್ತೆ. ಹಾಗಾಗಿ ಕಮ್ಮಿ ಉರಿಯಲ್ಲೇ ಬೇಯಿಸಿ ಒಬ್ಬಟ್ಟು ರೆಡಿಯಾಗುತ್ತೆ. ಈಗ ಎರಡು ಸೈಡು ತಿರುವಿ ಹಾಕಿ ಬೇಯಿಸೋಣ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉರಿ ಕಮ್ಮಿ ಉರಿಯಲ್ಲೇ ಬೇಯಿಸೋದ್ರಿಂದ ಯಾವುದು ತಳ ಹಿಡಿತಾ ಇಲ್ಲ, ಮತ್ತು ಒಬ್ಬಟ್ಟು ಅಷ್ಟೇ ಚೆನ್ನಾಗಿ ಬರುತ್ತೈತಿ.
ನೋಡಿರಲ್ಲ ವೀಕ್ಷಕರೇ, ನಾನು ಹೇಗೆ ಒಬ್ಬಟ್ಟು ಮಾಡಿದೆ, ಎಷ್ಟು ಸಿಂಪಲ್ಲಾಗಿ, ಏನು ಹೊರಗಡೆ ತರದಂಗೆ ಮನೇಲಿ ಏನಿರುತ್ತೆ ಅದನ್ನೇ ಹಾಕಿ ಇವತ್ತು ನಾನು ಒಬ್ಬಟ್ಟು ಹೆಂಗೆ ಮಾಡಿದೆ ಅಂತ. ಯುಗಾದಿ ವಿಶೇಷ, ಎಲ್ಲರ ಮನೆಯಲ್ಲೂ ತೊಗರಿಬೇಳೆ ಒಬ್ಬಟ್ಟು ಯುಗಾದಿಯಲ್ಲಿ ಮಾಡ್ತಾರೆ. ಹಾಗಾಗಿ ನಾನು ನಮ್ಮದು ನಮ್ಮ ಅಮ್ಮನ ಅಕ್ಕ, ನಮ್ಮ ದೊಡ್ಡಮ್ಮ ಹೇಳ್ಕೊಟ್ಟಂಥ ಒಬ್ಬಟ್ಟು ಇವತ್ತು ನಾನು ಅದೇ ರೀತಿ ಅವ್ರು ಯಾವ ರೀತಿ ಹೇಳ್ಕೊಟ್ಟಿದ್ರು ಅದೇ ರೀತಿ ನಾನು ಒಬ್ಬಟ್ಟು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಇದೇ ಥರ ಒಬ್ಬಟ್ಟು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದೇ ರೀತಿ ಎಲ್ಲ ಒಬ್ಬಟ್ಟನ್ನು ಎರಡು ಸೈಡು ಬೇಯಿಸ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಮಾಡಿದಂಥ ತೊಗರಿಬೇಳೆ ಒಬ್ಬಟ್ಟು ಹೇಗೆ ಬಂತಂತ. ನೀವು ಇದೇ ರೀತಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ತೊಗರಿಬೇಳೆ ಒಬ್ಬಟ್ಟು. ಯುಗಾದಿ ಹಬ್ಬಕ್ಕೋಸ್ಕರ ತೊಗರಿಬೇಳೆ ಒಬ್ಬಟ್ಟು ಹೇಗೆ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: